अब्दुल कलाम के डॉक्टर अब्दुल कलाम की।
ಟೇಪ್ ಕಟ್ ಮಾಡ್ತಾರೆ, ಚಪ್ಪಾಳೆ.
सी बी सुरेश बाबू के, सी बी सुरेश बाबू के।
ಈ ದಿನ ನಾವೇನು ಕ್ಷಿಪಣಿ ಜನಕ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಸಮರ್ ಮೌಲಾನಾ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಏನು ಸರ್ಕಲ್ ಮಾಡಬೇಕು, ಎಲ್ಲ ಹದಿನೆಂಟು ಕೋಮ್ನವರು ಸೇರಿ ಏನು ರೆಸಲ್ಯೂಷನ್ ಮಾಡಿದ್ರು ಪಂಚಾಯತಿಲಿ, ಈ ದಿನ ಸುದಿನ ಕೂಡಿ ಬಂದಿದೆ. ಮಾನ್ಯ ಶಾಸಕರು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರ ಸಿ ಬಿ ಸುರೇಶ್ ಬಾಬು ಅವರು ಮತ್ತು ಅಧ್ಯಕ್ಷರು, ಪಂಚಾಯತಿ ಮುಖ್ಯಾಧಿಕಾರಿಗಳು, ಸದಸ್ಯರು, ಗೌಡ್ರುಗಳು, ಮುತೋಲಿಗಳು ಎಲ್ಲ ಸೇರಿ ಈ ದಿನ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾಗೆ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಸಿ ಬಿ ಸುರೇಶ್ ಬಾಬು ಸಾಹೇಬರು ಬಂದವರೆ, ಅವರಿಗೆ ಆತ್ಮೀಯ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಹಾಗೂ ಎಲ್ಲ ಮುಖ್ಯ ಪಟ್ನ ಪ- ಮುಖ್ಯ ಮುಖ್ಯಾಧಿಕಾರಿಗಳು ಮತ್ತು ಅಧ್ಯಕ್ಷರು ಮತ್ತು ಸದಸ್ಯ ಸದಸ್ಯರು, ಮುತೋಲಿಗಳು, ಗೌಡರು ಎಲ್ಲ ಬಂದರೆ ಅವ್ರಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಮುಖ್ಯ ಅಧಿಕಾರಿಗಳಿಗೂ ಸ್ವಾಗತವನ್ನು ಬಯಸ್ತೇನೆ.
ನಾಗರಿಕ ಬಂಧುಗಳು.
ಹುಳಿಯಾರಿನ ನಾಗರಿಕ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಪತ್ರಿಕಾ ಮಾಧ್ಯಮ ಮಾಧ್ಯಮದವರು ಹಾಜರಾಗಿದ್ದಾರೆ. ಅವರಿಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಈಗ ಮಾನ್ಯ ಶಾಸಕರು ಮಾತಾಡ್ತಾರೆ.
ಆತ್ಮೀಯ ಎಲ್ಲ ಹುಳಿಯಾರ್ನ ಎಲ್ಲ ನನ್ನ ಎಲ್ಲ ಸಮಾಜದ ಬಂಧುಗಳೇ, ಹದಿನೆಂಟು ಕೋಮ್ನ ಎಲ್ಲ ಮುಖ್ಯಸ್ಥರೇ, ಮುಸಲ್ಮಾನ್ ಬಂಧುಗಳೇ, ಇವತ್ತು ಒಂದು ಎಲ್ಲರೂ ಕೂಡ ಸೇರಿ ಒಂದು ತೀರ್ಮಾನ ಮಾಡಿದ್ವಿ. ಒಂದೊಂದು ಸರ್ಕಲ್ಗೆ ಒಬ್ಬೊಬ್ಬರು ಮಹನೀಯರ ಹೆಸರನ್ನು ಇಡಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನ ಎಲ್ಲರೂ ಕೂಡ ಆಗಿತ್ತು. ಖಂಡಿತ ಇದು ಒಂದು ಸು- ಸುದಿನ ಅಂತ ನಾನಾದರೂ ಕೂಡ ಭಾವಿಸ್ಕೊತೇನೆ. ಇವತ್ತು ಎ ಪಿ ಜೆ ಅಬ್ದುಲ್ ಕಲಾಂ ಅವರು ಅವರು ನಮಗೆ ಕ್ಷಿಪಣಿಯನ್ನು ಆ ಉಡಾವಣೆ ಮಾಡೋದ್ರ ಮುಖಾಂತರ ಒಳ್ಳೆ ಸೈಂಟಿಸ್ಟ್ ಆಗಿದ್ದಂಥವ್ರನ್ನ ಇವತ್ತು ಇಲ್ಲಿ ನಮ್ಮ ದೇಶ ಗುರುತಿಸಿ ಅವ್ರನ್ನ ಆ, ನಮ್ಮ ಪ- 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 ಏನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮಾಡಿ ಅಧ್ಯಕ್ಷರನ್ನಾಗಿ ಮಾಡಿದೆ. ಖಂಡಿತ ಮುರ್ಮು ಅವರು ಈಗೇನು ಅಧ್ಯಕ್ಷರಿದ್ದಾರೆ, ಇಂಥವ್ರನ್ನ ಅವರು ಒಂದು ಬುಡಕಟ್ಟು ಜನಾಂಗದಲ್ಲಿ ಸೇರಿದಂಥವ್ರು. ಇವರು ಕೂಡ ಒಬ್ಬರು ದೇಶ ಪ್ರೇಮಿ ಆದಂಥ ಸೈಕಲ್ ತುಳ್ಕೊಂಡು ಅವರು ಇವತ್ತು ಕ್ಷಿಪಣಿ ಪ್ರ- ಮಾಡಿದಂಥ ವ್ಯಕ್ತಿ. ಇವತ್ತು ಅಂಥವರು ಮ- ಇವತ್ತು ನಮ್ಮ ರಾ- ದೇಶದ ಮ- ಮೊದಲನೇ ಪ್ರಜೆಯಾಗಿ ಮಾಡಿದಂಥದ್ದು ನಮಗೆಲ್ಲರಿಗೂ ಕೂಡ ಹೆಮ್ಮೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಂಥ ಮಹನೀಯರನ್ನ ಇವತ್ತು ಸ್ಮರಿಸ್ಕೊಳ್ಳೋವಂಥದ್ದು ಯಾವತ್ತೂ ಕೂಡ ಅವ್ರು ನೆನಪಿರಬೇಕು ಅಂತ ಅವರ ಒಂದು ಪ ಪುತ್ಥಳಿಯನ್ನ ಇಲ್ಲಿ ಸರ್ಕಲಲ್ಲಿ ಇಡಬೇಕು ಅಂತಕ್ಕಂಥದ್ದು ಹಲವಾರು ದಿವಸಗಳಿಂದ ಏನು.
ಬಯಕೆ ಇತ್ತು, ಅದು ಇವತ್ತು ಈಡೇರಿದೆ ಅಂತ ನಾನಾದ್ರೂ ಕೂಡ ಹೇಳ್ತಾ, ಎಲ್ಲ ಪಟ್ಟಣ ಪಂಚಾಯತಿ ಸದಸ್ಯರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿ, ಇವತ್ತೇನು ಅವ್ರು ತೀರ್ಮಾನ ಕೈಗೊಂಡಿದ್ದಾರೆ, ಆ ತೀರ್ಮಾನಕ್ಕೆ ಬದ್ಧವಾಗಿ ಉತ್ತಮ ರೀತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಇಲ್ಲಿ ಒಂದು ಅವರ ಒಂದು ಕಲ್ಲಿನ ಪುತ್ಥಳಿಯನ್ನ ಮಾಡಿಸ್ಲಿಕ್ಕೆ ಅರ್ಧ ಸಾಕು ಅನ್ಸುತ್ತೆ, ಪೂರ ಮಾಡೋದು ಪೂರ ನೋಡಿ ಎಲ್ಲರೂ ಹೇಳ ಆ ಪುತ್ಥಳಿ ಎಲ್ಲರೂ ನೋಡ್ಕೊಂಬರ್ಲಿ. ಖಂಡಿತ ನಾನು ಅದು ವ್ಯವಸ್ಥೆ ಮಾಡ್ಕೊಡ್ತೀನಿ ಒಳ್ಳೆ ರೀತಿಯಲ್ಲಿ.
ಸಿ ಬಿ ಸುರೇಶ್ ಬಾಬುಕ್ಕೆ.
ಆ ಪುತ್ಥಳಿಯನ್ನ ನಿರ್ಮಾಣ ಮಾಡಿ, ಅದ್ರ ಜೊತೆನಲ್ಲಿ ನಿರ್ಮಾಣ ಮಾಡೋದು ಮುಖ್ಯ ಅಲ್ಲ, ಅದನ್ನ ಪಾಲನೆ ಪೋಷಣೆ ನಿಮ್ಮ ಅದೇನು ತೊಂದರೆ ಆಗದಂಗೆ ಅಗೌರವ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋದು ಕೂಡ ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೊಂದು ಶುಕ್ರವಾರ ಒಳ್ಳೆ ದಿನ, ನಾವೆಲ್ಲರೂ ಕೂಡ ಅವರ ಒಂದು ಸರ್ಕಲ್ಗೆ ನಾಮಕರಣವನ್ನ ಮಾಡಿದ್ದೇವೆ. ಖಂಡಿತ ಎಲ್ಲರೂ ಕೂಡ ಅವರ ಆದರ್ಶಗಳನ್ನ ಪಾಲಿಸಿ ನಾವೆಲ್ಲರೂ ಕೂಡ ಅವರ ಅನುಯಾಯಿಗಳಾಗಿ ಅವರ ಒಂದು ಮಾರ್ಗವನ್ನ ಅನುಸರಿಸ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಅಬ್ದುಲ್ ಕಲಾಂ.